ನಮಸ್ತೆ ಪಾರ್ಟಿ ಜೋರಾಗ್ ಆಯ್ತಾ ಅಂತ ಮೊದಲ ದೊಡ್ಡ ನೈಟ್ ಹೋಗ್ತಿದ್ದಂಗೆ ಫಸ್ಟ್ ಪಾರ್ಟಿ ಅದೇ ಮಾಡಿದ್ ನಾವು ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಎದೊಳೋದು ಸಾರಿ ಸರ್ ಇನ್ನೊಂದ್ಸತಿ ರಿಪೀಟ್ ಮಾಡಲ್ಲ ಸಾರಿ ಎವ್ರಿಬಡಿ ನೈಟು ಅದೇ ಎಪ್ಪತ್ತು ದಿವಸ ಆಗಿತ್ತಲ್ಲ ಸರ್ ನಮ್ಗು ಕಾತ್ರ ಇತ್ತು ಹೋಗ್ತಿದ್ದಂಗೆ ಆ ಎಣ್ಣೆ ಹೊಡಿಯೋಕೆ ಸೊ ಅದಕ್ಕೇನೆ ತುಂಬ ದಿವಸ ಆಗಿತ್ತು ನಾವು ಒಂದು ಚಿಕ್ಕ ಪಾರ್ಟಿ ಮಾಡ್ಕೊಂಡು ಸೊ ಇದೊಳದು ಲೇಟ್ ಆಗೋದು ಸಾರಿ ನಮ್ಮ ಬಾಸ್ ಅಲ್ವಾ ಸರ್ ಅವ್ರೆ ಏನಿಲ್ಲ ಸರ್ ಒಂದು ತರ ಡಿವೈಡ್ ಮಾಡೋಳು ಅದಕ್ಕೆ ನನ್ಗೆ ಅದಾಗಲ್ಲ ಸೊ ಆ ವಿಷಯಕ್ಕೆ ಜಗಳ ಆಗ್ತಾ ಇತ್ತು ಹೊರತು ನನ್ನ ಬಾಸ್ ಒಂದ್ ಸುಮ್ಮನೆ ರೇಗಿಸ್ತಾ ಅಷ್ಟೇ ಯಾಕಂದ್ರೆ ನಾನು ಅವಾಗಲೇ ಡಿಸೈಡ್ ಆಗಿಬಿಟ್ಟಿದೆ ಅವಳನ್ನ ಕಲಿಸ್ಬಿಟ್ಟು ನಾನು ಆಚೆ ಹೋಗೋದು ಅಂತ ಅಷ್ಟೇ ಇನ್ನೇನಿಲ್ಲ

ನನ್ನ ಲೈಫ್ ನನ್ನಂತಿ ನಾನು ನೋಡ್ಕೊಂತೀನಿ ಥ್ಯಾಂಕ್ ಯು ಹನುಮಂತ ಅವರು ರಜತ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಇವರು ಕ್ವಶನ್ ಆನ್ಸರ್ ಮಾಡ್ಬಿಡ್ತೀನಿ ಈ ತರ ರಜತ ಅವ್ರ ಇದ್ರೆ ಏನ್ ಮಾಡ್ತಿದ್ರು ಅಂತ ಸರ್ ನಾವು ಮಾತಾಡಿ ಮಾತಾಡಿ ಕೆಟ್ಟವರದವ್ರು ಸರ್ ಶೋ ಅಲ್ಲಿ ಶಿಷ್ಯ ಎಷ್ಟ್ ನೀಟಾಗಿ ಬಂದ ಸರ್ ಅವ್ನಿಗೆ ಮಾತಾಡಕ್ ಬರಲ್ಲ ಏನಿಲ್ಲ ಅವ್ನ್ ಮಾತಾಡಲ್ಲ ಅಷ್ಟೇ ಅವ್ನ ಪಾಡಗ ಒಂದ್ ಸೆಲೆಂಟ್ ಆಗಿದ್ದು ಬರ್ತಾನೆ ಇವಾಗ ಸರ್ ಅವ್ನು ಮಾತಾಡಿಲ್ಲ ಅಂದ್ರೂ ಫಸ್ಟ್ ಸೆಲೆಕ್ಟ್ ಮಾಡಿದ್ ಭವ್ಯಾನೇ ಅದು ಯಾರಿಗೆ ನೀವು ಇದಕ್ಕ ಚಾನ್ಸ್ ಕೊಡ್ತೀರಾ ಫಿನಾಲೆಗೆ ಅಂದಾಗ ಬವಿನ ಸೆಲೆಕ್ಟ್ ಮಾಡಿದವನು ಸೊ ಅವನು ಅವ್ನು ಮಾತಾಡದೆ ಅವ್ನು ಆರಾಮಾಗಿ ಅವ್ನ್ ಅವ್ನ್ ನ ಆಡ್ತಾನೆ ನಾವು ಮಾತಾಡ್ ನಾವು ಮಾತಾಡ್ ಗೇಮ್ ಆಡ್ತೀವಿ ಸೊ ಅದ್ ಹಂಗಂತ ನಾವು ಬೇರೆ ತರ ರಿಯಾಕ್ಟ್ ಮಾಡ್ತಾ ಇದ್ವಿ ಇಲ್ಲ ಹನುಮಂತು ಬೇರೆ ತರ ರಿಯಾಕ್ಟ್ ಮಾಡ್ತಾನೆ ಅದೆಲ್ಲ ಏನಿಲ್ಲ ಹನುಮಂತು ನಮ್ಗಿಂತ ಕರಾವಾಗಿ ರಿಯಾಕ್ಟ್ ಮಾಡ್ತಾನೆ ಅದಕ್ಕೆ ಗೊತ್ತಾಗಲ್ಲ ಅಷ್ಟೇ ಗೊತ್ತಾಗುತ್ತೆ ಆದ್ರೂ ನೀವು ಸೈಲೆಂಟ್ ಆಗಿರ್ತೀರಾ ಅದೇ ಹನುಮಂತು ಎದುರು ಗಾಂಧೀಜಿ ನಿಂತರೂ ವಿನ್ ಆಗ್ತಿರ್ಲಿಲ್ಲ ಕರ್ನಾಟಕದಲ್ಲಿ ಹೌದೌದು ಅಲ್ಲ ಏನಕ್ಕೆ ಏನಕ್ಕೆ ಅಂದ್ರೆ ಗಾಂಧೀಜಿ ನಿಂತಿದ್ರು ಹನುಮಂತ ಮುಂದೆ ಅವನೇ ಗೆಲ್ಲೋನು ಅದೇನೋ ಗೊತ್ತಿಲ್ಲ ಮೇಡಮ್ ಆರಾಮಾಗಿ ಅವನು ಇವಾಗ ನೋಡ್ರಿ ಎಕ್ಸಾಂಪಲ್ ತುಂಬಾ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಾನು ಒಳ್ಳೆ ಡ್ಯಾನ್ಸರು ಒಳ್ಳೆ ಪರ್ಫಾಮರು ಒಳ್ಳೆ ಕಮಿಡಿಯನ್ ಒಳ್ಳೆ ಆಕ್ಟರು ಒಳ್ಳೆ ಇವಾಗ ರಿಯಾಲಿಟಿ ಶೋಗೆ ಗೆ ಏನen ಬೇಕೋ ಅಂತ ಎಲ್ಲಾ ಅದ್ಭುತಗಳನ್ನ ಕೊಡುವಷ್ಟು ताकत ತಾಕತ್ತಿರೋನು ನನಗೆ ಅಂತ ನಾನು ಅನ್ಕೊಂಡಿದ್ದೀನಿ ನನ್ನ ಪ್ರಕಾರ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾನು ಕೊಟ್ಟಿದ್ದೀನಿ ಗೆಲ್ಸೋದ್ರಮ್ಮನ್ನ ನನ್ನ ಅದಕ್ಕೆ ಹೇಳಿದ್ ನಾನು ನನಗಿಂತ ಸೂಪೀರಿಯರ್ ಹನುಮಂತು ಹೌದು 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 ಅಂತ ಕರ್ನಾಟಕದಲ್ಲಿ ಇವನೇ ಗೆಲ್ಲೋವನು ಕಾಂದಜಿ ಗೆಲ್ತಿರ್ಲಿಲ್ಲ ಏನಿಲ್ಲ ಅವನ್ಗೂ ಟ್ಯಾಲೆಂಟ್ ಇದೆ ಇಲ್ಲ ಅವನ್ಗೂ ಟ್ಯಾಲೆಂಟ್ ಇದೆ ಅವನು ಒಳ್ಳೆ ಆಟಗಾರನೇ ಅವನ್ಗೂ ಎಲ್ಲ ತಲೆ ಇದೆ ಆಮೇಲೆ ಮೂರ್ನಾಲ್ಕು ರಿಯಾಲಿಟಿ ಶೋ ಮಾಡಿರೋನು ಅವ್ನಿಗೆ ಪ್ಯಾಟರ್ನ್ ಹೆಂಗೆ ಅಂತ ಗೊತ್ತು ಸಿಂಪತಿಯಿಂದ ಏನಿಲ್ಲ ಅವನು ಅವನು ಆಟ ಆಡ್ಕೊಂಡ್ ಬಂದಿದ್ದಾನೆ ಏನಿಲ್ರಿ ಏನಿಲ್ಲರೀ ಅಂತಾನೆ ಕಪ್ನು ಅಂತ ತಗೊಂಡ್ ಊಟ ಇನ್ನೇನ್ ಮಾತಾಡ್ತೀರಾ ನಾನ್ ಯಾವಾಗ್ಲೂ ಒಂದ್ಸತಿ ಹೋಗಿದ್ದೀನಿ ಸರ್ ಆ ತಮಾಷೆಗೆ ಸುದೀಶ್ ಸರ್ ಹೇಳಿದು ಹೋಗಿದ ತಕ್ಷಣ ಸ್ಟೇಟಸ್ ಡೆಫಿನೆಟ್ಲಿ ಆಗ್ತೀನಿ ಬರಂಗ್ ನೀವು ಜಾಯ್ನ್ ಆಗಿಂತ ಕ್ಲಾಸ್ ತಗೊಂತಳೆ ಏನು ತಗೋಳಲ್ಲ ಏ ಕಿಸ್ ಮಾಡಿಲ್ಲ ಮೇಡಮ್ ಅದೊಂದು ಕ್ಲಾರಿಟಿ ಕೊಟ್ಬಿಡ್ಬೇಕು ನಾನು ಕಿಸ್ ಮಾಡಿಲ್ಲ ಸುಮ್ನೆ ಹಿಂಗೆ ನಿಂತಿರ್ತೀನಿ ಅಷ್ಟೇ ಅದು ತಮಾಷೆಗ್ ಮಾಡಿದ್ದು ಕಿಸ್ ಎಲ್ಲ ಏನಿಲ್ಲ ಏ ಇಲ್ಲ ಇಲ್ಲ ಸರ್ ಕಿಸ್ ಮಾಡಿದೆ ಅಂತವ್ರೆ ಸರ್ ಹೇಳಿ ಸರ್ ಕಿಸ್ ಮಾಡಿಲ್ಲ ನಾನು ಸುಮ್ನೆ ನಿಂತಿರ್ತೀನಿ ಅಷ್ಟೇ ಹಿಂಗೆ ಕಿಸ್ಸೆಲ್ಲ ಮಾಡಿಲ್ಲ ಸರ್ ಹೇಳಿ ಸರ್ ಹೋ ನಾನು ಕಿಸ್ ಮಾಡಿಲ್ಲ ಸುಮ್ನೆ ಸರ್ ಕಿಸ್ ಇಲ್ಲ ಸರ್ ಮಾಡಿಲ್ಲ ಕಿಸ್ ಏ ಇಲ್ಲ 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 ಆಕ್ಚುಲಿ ಕಿಸ್ ಮಾಡಿಲ್ಲ ನಾನು ಸುಮ್ನೆ ಹಿಂಗೆ ಹತ್ರ ಕೆನ್ನೆ ಹತ್ರ ಹೋಗ್ತೀನಿ ಹೊರತು ಕಿಸ್ ಮಾಡಿಲ್ಲ ಐಶುಗೆ ಆ ಒಳ್ಳೆ ಆಕ್ಟರ್ ಮೇಡಮ್ ಅಲ್ವಾ ಇಲ್ಲ ಕೊಟ್ಟಿಲ್ಲ ನಾನು ಇಲ್ಲ ಕೊಟ್ಟಿಲ್ಲ ಸುಮ್ನೆ ಪಕ್ಕ ಕೆನ್ನೆ ಪಕ್ಕ ನಿಂತಿರ್ತೀನಿ ಅಷ್ಟೇ